ನಮಸ್ತೆ ರೈತ ಮಿತ್ರರೇ, ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಇದೆ ಅಂತ ಹೇಳಿದ್ರೆ, ಸಿಂಜೆಂಟಾ ಅವ್ರದ್ದು ವಲ್ಲವ್ ಅನ್ನೋ ಹಾಗಲಕಾಯಿ ಬೆಳೆ ಬಗ್ಗೆ ಒಂದು ರೈತರಿಂದ ತಗೊಂಡಿರುವಂಥ ಮಾಹಿತಿ ಇದೆ. ಸೊ ವಿಡಿಯೋ ಒಂದು ಸ್ವಲ್ಪ ಲೆಂತ್ ಇರ್ಬೋದು, ಸ್ವಲ್ಪ ನೀಟಾಗಿ ನೋಡಿ ಬೆಳೆ ಬಗ್ಗೆ ತಿಳ್ಕೊಳ್ಳಿ. ಇನ್ನು ಅವರು ನಾನು ಹೋಗೋಕ್ಕೆ ಮೊದಲೇ ಹಾರ್ವೆಸ್ಟಿಂಗ್ ಎಲ್ಲ ಮಾಡಿಬಿಟ್ಟಿದ್ರು. ಸೊ ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಬಿಡೋಣ ಅಂತ ಹಾರ್ವೆಸ್ಟಿಂಗ್ ವಿಡಿಯೋ ಮಾಡ್ಕೊಂಡಿದ್ದೀನಿ. ಗಮನಿಸ್ಬೋದು ಕ್ವಾಲಿಟಿ ಎಲ್ಲ ಲೆಂತ್ ಎಲ್ಲ ಯಾವ ರೀತಿ ಇದೆಯಪ್ಪ ಅಂತ ಹೇಳ್ಬಿಟ್ಟು. ಸೊ ಇದು ಬಂದು ಆ್ಯಕ್ಚುಲಿ ಕಂಪ್ನಿಗೆ ಒಂದು ನಾನ್ನೂರು ಕೆ ಜಿ ಅಷ್ಟು ಆಲ್ರೆಡಿ ಹಾಕ್ಬಿಟ್ಟು ಬಂದಿದ್ದಾರೆ. ಅದಾದಮೇಲೆ ಈಗ ಚೆನ್ನೈಗೆ ಪ್ಯಾಕಿಂಗ್ ಮಾಡ್ತಾ ಇದ್ದಾರೆ ಸ್ನೇಹಿತರೆ, ಕಾಟನ್ ಬಾಕ್ಸಲ್ಲಿ. ಸೊ ಚೆನ್ನೈಯಲ್ಲಿ ಬಂದು ಈ ತಳಿಗೆ, ಈ ತಳಿ ಅಂತಲ್ವ, ಈ ಕಾಯಿ ಚೆನ್ನಾಗಿದೆ ಕ್ವಾಲಿಟಿ ಅಂತ ಹೇಳ್ಬಿಟ್ಟು ನಾರ್ಮಲ್ಲಾಗಿರೋ ಬೆಲೆಗಿಂತ ಒಂದು ಐದು ರೂಪಾಯಿ ಜಾಸ್ತಿ ಹೋಗ್ತಾ ಇದೆ ಅಂತ ರೈತ ಹೇಳಿದ್ದು. ಸೊ ಅದನ್ನೆಲ್ಲ ಆ ಮಾಹಿತಿ ರೈತರಿಂದನೇ ತಿಳ್ಕೊಳ್ಳೋಣ, ವಿಡಿಯೋದಲ್ಲಿ ಮುಂದೆ ಬರುತ್ತೆ. ದಯವಿಟ್ಟು ನೋಡಿ, ವಿಡಿಯೋ ಇಷ್ಟ ಆದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ನ ಲೈಕ್ ಮಾಡಿ ಶೇರ್ ಮಾಡಿ ಅಂತ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಸ್ನೇಹಿತರೆ.
ಹಾಯ್ ಹಲೋ ನಮಸ್ತೆ ಗೆಳೆಯರೆ, ನಿಮ್ಮ Agri Tech Kannada ಚಾನಲ್ಗೆ ಸ್ವಾಗತ. ಸೊ ತುಂಬ ದಿನದಿಂದ ಏನೋ ಒಂದು ಹಾಗಲಕಾಯಿ ಬೆಳೆ ಬಗ್ಗೆ ವಿಡಿಯೋ ಬೇಕು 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 ಅಂತ ಕೇಳ್ತಿದ್ರಿ. ಬಟ್ ಎಲ್ಲ ಹಾರ್ವೆಸ್ಟ್ ಆಗೋಗ್ಬಿಟ್ಟಿದೆ. ಹಾರ್ವೆಸ್ಟ್ ಆದ ನಂತರ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಅದಕ್ಕೊಂದು ಕ್ಷಮೆ ಇರಲಿ ಅಂತ ಕೇಳ್ಕೊತಾ, ಸೊ ಇನ್ನು ತಳಿ ಯಾವುದು, ರೈತರು ಯಾರು, ಸೊ ಎಷ್ಟು ಪ್ರಮಾಣದ ಈಲ್ಡ್ ತಗೊಂಡಿದ್ದಾರೆ, ಎಷ್ಟನೇ ಬೆಳೆ, ಬನ್ನಿ ರೈತರ ಹತ್ರ ಮಾತಾಡೋಣ. ಸರ್, ನಿಮ್ಮ ಪರಿಚಯ ಆಗೋದಾದರೆ?
ಮಂಜುನಾಥ್ ನೊಸಗೆರೆ, ಮಾಲೂರು ತಾಲೂಕು. ನಮ್ಮ ಫೋನ್ ನಂಬರ್ ಬಂದು double nine seven two double zero four six one six.
ಓಕೆ. So ಸ್ನೇಹಿತರೆ, ನಾನು ಸುಮಾರು ಜನನ ಏನು ಇಂಟರ್ವ್ಯೂ ಮಾಡೋಕ್ಕೆ ಹೋದಾಗ ಅವ್ರ ನಂಬರ್ನ ಯಾರಿಗೂ ಕೊಡಬೇಡಿ ಅಂತ ಹೇಳ್ತಾರೆ. ಬಟ್ ನಮ್ಮ ಮಂಜುನಾಥ್ ಅವರು ನಮ್ಮ ಆಪ್ತರೇ ಆಗಬೇಕಾಗು, ಅವರು ಬಂದು ನಂಬರ್ ಸಮೇತ ನಿಮಗೆ ಕೊಡ್ತಿದ್ದಾರೆ. ಏನಾದರೂ ಎನ್ಕ್ವೈರೀಸ್ ಇದ್ದರೆ ಓಕೆ, ನೀವು ಅವ್ರನ್ನ ಕಾಲ್ ಮಾಡಿದ್ರೆ ಅವರು ಹೆಸಿಟೇಟ್ ಮಾಡಿದಿರ ಮಾಹಿತಿ ಕೊಡ್ತಾರೆ ಅಂತ ಇದರಿಂದ ಗೊತ್ತಾಗ್ತಾ ಇದೆ. ಸೊ ಸರ್, ಇನ್ನು ನೀವು ಯಾವ ತಳಿನ ಚೂಸ್ ಮಾಡ್ಕೊಂಡಿದ್ದೀರಾ ಸೊ ಅನ್ನೋದನ್ನ ಇವಾಗ ಹೇಳಿ ನಮ್ಮ ಸಬ್ಸ್ಕ್ರೈಬರ್ಸ್ಗಳಿಗೆ.
Sir, ಹೋದ ವರ್ಷ ಬೇರೆ ತಳಿ ಹಾಕಿದ್ರಿ, ಈ ವರ್ಷನೂ ಅದೇ ಹಾಕೋಣ ಅಂತ ಹೋದ್ವಿ.
ಹಾಂ
ಸಿಂಜೆಂಟಾ ಕಂಪ್ನಿಯಿಂದ ಸುಧಾ ಸದಾನಂದ್ ಅವ್ರು ಬಂದು ವಲ್ಲವ್ ಅಂತ ಹೊಸ ಜಾತಿದೆ ಟ್ರೈ ಮಾಡಿ ಅಂದರು.
ಹಾಂ
ಸರಿ, ಸಿಂಜೆಂಟಾ ಆದರೆ ನಾವು ಟ್ರೈ ಮಾಡ್ತೀವಿ ಅಂದ್ವಿ.
ಹ್ಞೂ ಹ್ಞೂ
ಅದು ಒಂದು ಹತ್ತು ಗುಂಟೆ ಹಾಕಿದ್ದೀವಿ, ಈ ಕಡೆ ವಲ್ಲವ್ ಹತ್ತು ಗುಂಟೆ ಹಾಕಿದ್ದೀವಿ.
ಓಕೆ.
ತುಂಬ ಚೆನ್ನಾಗಿದೆ.
ಹಾಂ ಹ್ಞೂ
ಕಾಯಿ ಸೈಜಲ್ಲೂ ಅಷ್ಟೇ, ಇಳುವರಿಯಲ್ಲೂ ತುಂಬ ಚೆನ್ನಾಗಿದೆ. ರೋಗಕ್ಕೆ ಇಂಪಾರ್ಟೆಂಟ್, ರೋಗ ತಡೀತೈತೆ, ವೈರಸ್ ಒಂದು ಗಿಡನೂ ಬಂದಿಲ್ಲ.
ಹ್ಞೂ ಹ್ಞೂ
ಮಾರ್ಕೆಟಲ್ಲಿ ಬೇರೆ ಜಾತಿಗಿಂತ ಈಗ ನಾವೇ ಉಣಿರೋದು ಹತ್ತು ಗುಂಟೆ, ಅದಕ್ಕಿಂತ ಇದೆ ಚೆನ್ನಾಗಿ ಕೇಳ್ತವ್ರೆ.
ಹ್ಞೂ ಹಾಂ
ಆಮೇಲೆ ನಮಗೆ ನೋಡಿ ಇವಾಗ ಇಪ್ಪತ್ತು ಗುಂಟೆಯಲ್ಲಿ ಒಂದು ಐದೂವರೆ ಟನ್ ಸಿಕ್ಕಿದೆ. ಈಗ ಇನ್ನೂ ಒಂದು ಹತ್ತು ಟನ್ ಮೇಲೆ ಸಿಗ್ತದೆ ನನ್ನ ಪ್ರಕಾರ, ಇನ್ನೂ ಒಂದು ಮೂರ್ನಾಲ್ಕು ತಿಂಗಳು ಕಾಯ್ಬೇಕು ಮೇಂಟೈನ್ ಮಾಡಿದ್ರೆ.
ಓಕೆ, ಗಿಡ ಮೇಂಟೈನ್ ಮಾಡ್ದಂಗೆಲ್ಲ. ಸೊ ಸ್ನೇಹಿತರೆ, ಇಲ್ಲಿ ಕೇಳಿದ್ರಲ್ವಾ ಅವರು ಬಾಯಿಂದಾನೆ. ಸೊ ಸಿಂಜೆಂಟಾ ಕಂಪ್ನಿ ವಲ್ಲವ್ ಅನ್ನೋ ತಳಿನ ಇವರು ಹಾಕಿರೋವಂಥದ್ದು. ಸೊ ಈಗಾಗಲೇ ಇದರಲ್ಲಿ ಸರಿ ಸುಮಾರು ಒಂದು ಐದರಿಂದ ಐದೂವರೆ ಟನ್ನಷ್ಟು ಈಲ್ಡ್ ಅನ್ನೋದು ತಗೊಂಡಿದ್ದಾರೆ. ಸೊ ಅದು ಕ್ವಾಲಿಟಿ ಅದೆಲ್ಲ ಬಂದು ವಿಡಿಯೋದಲ್ಲಿ ಮುಂದೆ ಬರ್ತಾ ಇರುತ್ತೆ, ದಯವಿಟ್ಟು ನೋಡಿ. ಅದನ್ನು ಪ್ಯಾಕಿಂಗ್ ಮಾಡ್ತಿದ್ದಾರೆ, ಯಾಕಂತ ಹೇಳಿದ್ರೆ ಹಾರ್ವೆಸ್ಟ್ ಮಾಡಿದ್ದಾರೆ, ಇಲ್ಲಿ ದಪ್ಪ ಕಾಯಿಗಳಿಲ್ಲ. ಸೊ ಆದ್ದರಿಂದ ಪ್ಯಾಕಿಂಗ್ ಮಾಡಿರೋ ವಿಡಿಯೋನ ನಾನು ವಿಡಿಯೋನಲ್ಲಿ ಬರ್ತಾ ಇರ್ತದೆ ನೋಡಿ. ನೆಕ್ಸ್ಟ್ ಇನ್ನೇನಪ್ಪ ಅಂತ ಹೇಳಿದ್ರೆ ಸರ್, ಇನ್ನು ಈಗ ಈ ಮೋಡ ವಾತಾವರಣದ ಇದು ಈ ಬೆಳೆಗೆ ತಯಾರಿ ಯಾವ ರೀತಿ ಮಾಡಿದ್ರಿ? ನಾನು ಇಲ್ಲಿ ನೋಡೋದಾದ್ರೆ ಇದು ಯಾವ್ದೋ ಹಳೆ ಬೆಡ್ಡಲ್ಲಿ ಮಾಡ್ದಂಗಿದ್ದೀರಾ.
ಸರ್
ಇರಿ ಇರಿ, ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಇದು ಯಾವ್ದೋ ಹಳೆ ಬೆಡ್ಡಲ್ಲಿ ಮಾಡಿರೋದು. ಸೊ ಅದನ್ನ ತಿಳ್ಕೊಳ್ಳೋಣ, ಅವ್ರ ಮುಖಾಂತರನೇ ತಿಳ್ಕೊಳ್ಳೋಣ. ಸರ್, ಎಷ್ಟು ಎಷ್ಟನೇ ಬೆಳೆ ಇದು ಇದೇ ಬೆಡ್ಡಲ್ಲಿ?
ಸರ್ ಇದು ಐದನೇ ಬೆಳೆ. ಅಂದರೆ ಎರಡು ವರ್ಷ ಆಗಿದೆ ಇದು ಬೆಡ್ ಕಟ್ಟಿ.
ಐದನೇ ಬೆಳೆ. ಹಾಂ ಹಾಂ ಸರಿ.
ಎರಡು ಸರಿ ಟೊಮೊಟೊ ಮಾಡಿದ್ವಿ, ಬೀನ್ಸ್ ಮಾಡಿದ್ವಿ, ಮತ್ತೆ ಚೆಂಡು ಹೂವು ಮಾಡಿದ್ವಿ, ಆಮೇಲೆ ಇದು ಹಾಗಲಕಾಯಿ.
ಹಾಂ ಹಾಂ ಹ್ಞೂ
ಅವರು ನಿಜವಾಗ್ಲೂ ನೀವು ಬೆಳಿತೀರಾ ಇದರಲ್ಲಿ ಅಂತ ಕೇಳಿದ್ರು ಸದಾನಂದವ್ರು ಬಂದು.
ಹಾಂ
ಸರ್ ನೀವು ಒಂದು ಎರಡು ತಿಂಗಳು ಬಿಟ್ಟು ಬಂದು ನೋಡಿರಿ ಅಂದರು. ಅವರು ಬಂದು ನೋಡಿಬಿಟ್ಟು, ಸರ್ ಇದು ಈ ಥರ ನಾವು ಐದಾರು ಸರಿ ಐದಾರು ರೈತರು ಕೊಟ್ಟಿದ್ವಿ, ಬಟ್ ಈ ಥರ ಯಾರೂ ಬೆಳೆದಿಲ್ಲ, ನಿಮ್ಮ ಹತ್ರನೇ ಬಂದು ಒಂದು ಕಾರ್ಯಕ್ರಮ ಮಾಡಬೇಕು ಸರ್, ಮಾಡಿ ಸರ್ ಅಂದೆ.
ಹ್ಞೂ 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 ಹಾಂ
ಅವರು ಮೊನ್ನೆ ಒಂದು ನೂರು ಜನ ಬಂದು ಇಂಟರ್ವ್ಯೂ ಎಲ್ಲ ಮಾಡ್ಕೊಂಡೋಗಿ ನೋಡ್ಕೊಂಡೋದ್ರು ಸರ್.
ಹ್ಞೂ
ಅವರೇ ಹೇಳಿದ್ರು ತುಂಬ ಚೆನ್ನಾಗಿ ಮಾಡಿದ್ದೀರಿ ಬೆಳೆ.
ಸರಿ ಮಂಜುನಾಥ್ ಅವರೇ, ಇವಾಗ ನೀವು ಹೇಳಿದ್ರಿ ಐದನೇ ಬೆಳೆ ಮಾಡ್ತಾ ಇದ್ದೀನಿ ಅಂತ. ಸೊ ಈ ಬೆಳೆಗೆ ಬೆಡ್ ಪ್ರಿಪರೇಷನ್ ಮಾಡೋವಾಗ ಯಾವ್ದ್ಯಾವ್ದು ಗೊಬ್ಬರ ಕೊಟ್ಟಿದ್ರಿ ಮತ್ತೆ ಯಾ ಯಾವ್ಯಾವ ಪ್ರಮಾಣದಲ್ಲಿ ಕೊಟ್ಟಿದ್ರಿ ಅಂತ ಹೇಳ್ತೀರಾ?
ನಾವು ಒಂದು ಒಂದು ಲಾ ಕೊಟ್ಟಿಗೆ ಗೊಬ್ಬರ ಒಂದು ಲಾರಿ ಹಾಕಿದ್ವಿ, ಹೊಂಗೆ ಹಿಂಡಿ ಬೇವಿನ ಹಿಂಡಿ ಹಾಕಿದ್ವಿ.
ಓಕೆ. ಹ್ಞೂ
ಮತ್ತು ಒಂದು ಪೇಪರು ಒಂದು ವರ್ಷ ಕರೆಕ್ಟಾಗಿತ್ತು.
ಹ್ಞೂ
ಪೇಪರ್ ಹೋದ್ಮೇಲೆ ನಾವು ಇದಕ್ಕೆ ಹೊಂಗೆ ಹಿಂಡಿ ಬೇವಿನ ಹಿಂಡಿ ಮತ್ತೆ ಅದು ಬುಡ ಬುಡಕ್ಕೂ ಹಾಕಿ ಹಾಕಿದ್ದೀವಿ.
ಹಾಕಿದ್ದೀರಾ? ಹಾಂ,
ಔಷಧಿಗಳು ವಾರಕ್ಕೆ ಒಂದು ಸರಿ ಕಂಪಲ್ಸರಿ ಮಾಡ್ತಾಯಿದ್ದೀವಿ ಮಾಡ್ತಾಯಿದ್ದೀವಿ.
ಕಂಪಲ್ಸರಿ ಮಾಡಲೇಬೇಕು. ಹಾಂ
ಬಟ್ಟು ಬೇರೆ ಜಾತಿ ಆ ಕಡೆ ಇದೆ, ಅದು ಅಷ್ಟು ತಡೀತಾ ಇಲ್ಲ.
ಹ್ಞೂ
ಇದು ನಾವು ರೋಗಕ್ಕೆಲ್ಲ ತುಂಬ ತಡೀತೀವಿ, ಆರಾಮಾಗಿ ಮಾಡ್ಬೋದು.
ಓಕೆ. ಸ್ನೇಹಿತರೆ, ಇಲ್ಲಿ ಕೇಳೋದಾದ್ರೆ ಈಗ ಅರ್ಧ ಫ್ಲ್ಯಾಟ್ ಬಂದು ಬೇರೆ ಜಾತಿ ಇದೆಯಂತೆ. ಸೊ ಅದರಲ್ಲಿ ಬಂದು ಬ್ಲೈಟ್ ಅನ್ನೋದು ಮತ್ತೆ ಇದನ್ನೋದು ಸ್ವಲ್ಪ ಯೆಲ್ಲೋ ಸ್ಪಾಟ್ ಅನ್ನೋದು ಜಾಸ್ತಿ ಇದೆಯಂತೆ. ಸೊ ಅದಕ್ಕೆ ಕಂಪೇರ್ ಮಾಡಿದ್ರೆ ಸೊ ಇಲ್ಲಿ ನೋಡ್ತಿರ್ಬೋದು ಹೊಸ ಚಿಗುರು ಅನ್ನೋದೆಲ್ಲ ಯಾವ ರೀತಿ ಇದೆ.
ನೋಡಿ ಇದು ಕ್ಲೀನ್
ಬಟ್ ಏನಂತ ಹೇಳಿದ್ರೆ ಇದು ಕ್ರಾಪ್ ಕೊಯ್ತಾ ಇರೋದಕ್ಕೆ ಸ್ವಲ್ಪ ಹಣ್ಣೆಲೆ ಕಾಣಿಸುತ್ತೆ ಒಂದೊಂದು ಕಡೆ ಅಷ್ಟೇ. ಅದನ್ನ ಹೊರತುಪಡಿಸಿ ಇನ್ನು ಹೊಸ ಚಿಗುರೆಲ್ಲ ತುಂಬಾನೇ ಚೆನ್ನಾಗಿ ಬರ್ತಾ ಇದೆ. ಸೊ ಇದು ರೋಗಕ್ಕೆ ತಡೀತಾ ಇದೆ ಅಂತ ಹೇಳ್ಬಿಟ್ಟು ಅವರು ರೈತರ ಬಾಯಿಂದಾನೇ ಕೇಳ್ಬೇಕು. ಯಾಕಂತ ಹೇಳಿದ್ರೆ ಒಂದು ಕಂಪ್ನಿ ಪ್ರಾಡಕ್ಟ್ನ ನಾವೇನು ಇಲ್ಲಿ ಪ್ರಮೋಷನ್ ಮಾಡ್ತಿಲ್ಲ. ಸೊ ವೆರೈಟಿ ಬಗ್ಗೆ ನಾವು ತಿಳ್ಕೊ ತಿಳುವಳಿಕೆ ತಗೋಣ ಅಂತ ಬಂದಿರೋದು. ಇನ್ನು ಅವ್ರು ನೋಡೋದಾದ್ರೆ ಇದು ಐದನೇ ಬೆಳೆ ಕಂಟಿನ್ಯೂಸ್ ಆಗಿ ಬೆಳೆದಿರೋದು. ಸೊ ನೆಲದ ತಯಾರಿಗೆ ಬಂದು ಸ್ಟಾರ್ಟಿಂಗಲ್ಲಿ ಅವ್ರು ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತೆ ಇದು ಈ ಬೆಳೆ ಮಾಡೋವಾಗಲೂ ಅಷ್ಟೇ ಅವರು ಆರ್ಗ್ಯಾನಿಕ್ ಟೈಪಲ್ಲಿ ಬರೀ ಉಂಗೆ ಹಿಂಡಿ, ಬೇವಿನ ಹಿಂಡಿ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇಷ್ಟು ಮಾತ್ರ ಏನೋ ಆ ಬೆಡ್ಗೆ ಒಂದು ಸ್ವಲ್ಪ ಸ್ವಲ್ಪ ಕೊಟ್ಟಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ಮಂಜುನಾಥ್ ಅವರೇ, ಇನ್ನು ಅದನ್ನು ಹೊರತುಪಡಿಸಿ ಈಗ ಸ್ಪ್ರೇ ವಿಚಾರಗಳು, ಇದು ರೋಗ ಲಕ್ಷಣಗಳಿಗೆ ಬಂದಾಗ ಇದಕ್ಕೆ ರೋಗಗಳು ಯಾವ್ದ್ಯಾವ್ದು ಬೀಳುತ್ತೆ, ಸೊ ಯಾವ ಯಾವ ರೀತಿ ನೀವು ಆ ತೋಟಿಗೆ ತಗೊಂಬರ್ತೀರೋ ಅದನ್ನು?
ಸರ್ ಇದು ಬೂದಿ ರೋಗ ಸ್ವಲ್ಪ ಬರ್ತಾಯಿತ್ತು.
ಬೂದಿ ರೋಗ, ಪೌಡರಿ ಮಿಲ್ಡು.
ಲಿಮ್ರ ಹಾಂ ಹಾಂ ಲಿಮ್ರಾಡು, ಆಮೇಲೆ ಆಂಟ್ರೋಕಾಲು.
ಹಾಂ ಹ್ಞೂ ಹ್ಞೂ
ಊಜಿಗೆ ಬಂದು ಒಂದು ಮೂವತ್ತು ಡಬ್ಬ ಕಟ್ಟಿದ್ದೀವಿ, ಊಜಿ ಡಬ್ಬ.
ಊಜಿ ಟ್ರ್ಯಾಪ್ಗಳು ಕಟ್ಟಿದ್ದೀರಾ?
ಊಜಿ ಟ್ರ್ಯಾಪ್ಗಳು ಕಟ್ಟಿದ್ದೀವಿ.
ಹಾಂ ಸರಿ ಸರಿ.
ಅದು ಗಿಡದಲ್ಲಿ ಕಾಣಿಸ್ತಾ ಇಲ್ಲ, ಒಂದು ಊಜಿನೂ ಕಾಯಿಲ್ಲ.
ಹಾಂ
ನಾವು ಜಾಸ್ತಿ ಲೂನರ್ಸು ಅವಾಗ ಸ್ಪ್ರೇ ಮಾಡ್ತೀವಿ.
ಲೂನಾ.
ಹಾಂ ಲೂನರ್ಸು, ಆಮೇಲೆ ಅಮಿಸ್ಟರ್ ಸ್ಟಾಪು ಸ್ಪ್ರೇ ಮಾಡಿದ್ದೀವಿ.
ಹಾಂ ಹಾಂ ಓಕೆ, ಇದೆಲ್ಲ ಬಂದು ಬೂದಿ ರೋಗಕ್ಕೆ.
ಬೂದಿ ರೋಗ ಟ್ರಿಪ್ಸ್ಗೆ ಮಾಮೂಲಿ ಡೆಲಿಗೇಟು ಮೊದಲು ಒಂದು ಸರಿ ಮಾಡಿದ್ವಿ.
ಹಾಂ,
ಒಂದು ಒಂದು ಇಪ್ಪತ್ತು ದಿನಕ್ಕೆ ಒಂದು ಸರಿ ಟ್ರಿಪ್ಸ್ ಮಾಡ್ತೀವಿ. ಸೆಂಟ್ರಲ್ಲಿ ಬೂದಿ ರೋಗ ಮಾಡ್ತೀವಿ.
ಮತ್ತು ಈ ಡೌನಿ ಮಿಲ್ಡು ಅಂತಾರಲ್ಲ, ಡೌನಿ ಅದ್ರ ಅದಕ್ಕೇನಾದರೂ ಸ್ಪ್ರೇ ಕೊಟ್ಟಿದ್ದೀರಾ? ಈ ಕ್ಯಾಬ್ರಿಯೋ ಟಾಪ್ ಆ ಥರ ಏನಾದರೂ?
ಕ್ಯಾಬ್ರೇಟ್ ಅಪ್ ಇನ್ನೂ ಮಾಡಲೇ ಇಲ್ಲ, ನಾವು ಮಾಡಲಿಲ್ಲ.
ಇನ್ನೂ ಮಾಡಲಿಲ್ಲ. ನಿಮಗೇನೋ ಆ ರೀತಿ ಅನಿಸಿಲ್ಲ ಇನ್ನು?
ಇಲ್ಲ ಏನು ಅನಿಸಿಲ್ಲ.
ಹ್ಞೂ
ಎಲೆ ಒಂದ್ಸರಿ ಕಟ್ ಕ್ಲೀನಾಗಿ ಕಿತ್ತಾಕ್ಬಿಟ್ಟು ಸ್ಪ್ರೇ ಮಾಡ್ತೀವಿ ನಾವು.
ಇವಾಗ ನೆಕ್ಸ್ಟು.
ಹಾಂ, ನೆಕ್ಸ್ಟು ಆಗ ಮತ್ತೆ ಹೊಸ ಚಿಗುರು ಬಂದ್ಬಿಡುತ್ತೆ.
ಸೊ ಓಕೆ, ಈ ಔಷಧಿ ವಿಚಾರದಲ್ಲಿ ಬಂದು ಇವಾಗ ಮೈನ್ ಬರುವಂಥದ್ದು ಬೂದಿ ರೋಗ ಇದಕ್ಕೆ.
ಬೂದಿ ರೋಗ ಅಷ್ಟೇ.
ಇನ್ನು ಗೊಬ್ಬರದ ವಿಚಾರಕ್ಕೆ ಬಂದಾಗ ಗೊಬ್ಬರ ಯಾವ ರೀತಿ ಕೊಡ್ತೀರಾ? ಮತ್ತೆ ಇವಾಗ ಸ್ಟಾರ್ಟಿಂಗ್
ವಾರಕ್ಕೆ ವಾರಕ್ಕೆ ಒಂದ್ಸರಿ ನಾವು
ಸ್ಟಾರ್ಟಿಂಗ್ ಸಿಟ್ ಸ್ಟೇಜಲ್ಲಿ ಯಾವ ಗೊಬ್ಬರ ಕೊಡ್ತೀರಾ ಮಂಜುನಾಥ್ ಅವ್ರೆ?
ನೈನ್ಟೀನಲ್ಲಿ ಕೊಡ್ತೀವಿ.
ನೈನ್ಟೀನಲ್ಲು.
ಆಮೇಲೆ ಟ್ವೆಲ್ ಸಿಕ್ಸ್ಟಿ ಒನ್ ಕೊಡ್ತೀವಿ ಒಂದು ಹತ್ತು.
ಅದಾದ ನಂತರ twelve sixty twelve sixty one ಯಾವ ಹಂತದಲ್ಲಿ ಕೊಡ್ತೀರಾ?
ಸರ್, ಇದು ಬಂದು ಒಂದು ಇಪ್ಪತ್ತು ದಿನ ಇಪ್ಪತ್ತೈದು ದಿನ ಆಗಿತ್ತು.
ಹಾಂ
ಆಗ ಟ್ವೆಲ್ ಸಿಕ್ಸ್ಟಿ ಒನ್ ಕೊಟ್ವಿ.
ಹಾಂ
ಆಮೇಲೆ ತರ್ಟೀನ್ ಜೀರೋ ಪಾಯಿಂಟ್ ಟು ಓಪಿಂದ ಬಂದಾಗ ಕೊಟ್ವಿ.
ಓಕೆ,
ಈಗ ತರ್ಟಿ ಸೆವೆನ್ ತರ್ಟಿ ಸೆವೆನ್ ಕೊಡ್ತಾ ಇದ್ದೀವಿ.
thirty seven thirty seven.
ಆಮೇಲೆ can can important ನಾವು can ಆರ್ಗ ಆರ್ಗ್ಯಾನಿಕ್ can
ಹಾಂ, can ಅಂತ ಹೇಳಿದ್ರೆ ಆರ್ಗ್ಯಾನಿಕ್ದು ಯಾವುದು ಅಂತ ತಿಳ್ಕೊಬೋದಾ ಪ್ರಾಡಕ್ಟು?
ಅದು ಮೈಕ್ರಾನ್ ಯೂಮಿಕ್ ಅಂತ.
ಹ್ಞೂ, ಮೈಕ್ರಾನ್ ಯೂಮಿಕ್.
ಮೈಕ್ರಾನ್ ಯೂಮಿಕ್ ಅಂತ ತುಂಬ ಕೆಲಸ ಮಾಡುತ್ತೆ.
ಹಾಂ, ಓಕೆ,
ಅದರಿಂದನೇ ತುಂಬ ಗಿಡಕ್ಕೆ ತಂಪಿರುತ್ತೆ ಅದು ಆ ಕ್ಯಾನ್ ಬಿಟ್ಟಾಗ.
ತಂಪು. ಹಾಂ,
ಅದು ಈ ರೀತಿ ಗ್ರೀನಿಶ್ ಆಗಿರೋ ಕಾರಣ ಕ್ಯಾನೆ.
ಕ್ಯಾನ್.
ಹಾಂ,
ಓಕೆ. ಸೊ ಇವು ಇಷ್ಟು ಗೊಬ್ಬರಗಳು ನೀವು ಕೊಟ್ಟು ಇಲ್ಲಿ ತನಕ ಕೊಟ್ಟಿರುವಂಥ ಗೊಬ್ಬರಗಳು.
ಹೌದು. ಹಾಂ
ಇನ್ನು ಇದಾದ್ಮೇಲೆ ಕ್ರ್ಯಾಪ್ ಇನ್ನು ಎಷ್ಟು ತಿಂಗಳು ಕೊಯ್ಯುತ್ತೆ ಅನ್ನೋದು ಮಾಹಿತಿ ಕೊಡ್ತೀರಾ?
ಸರ್, ನನಗೆ ನನಗೊಂದು ಅನುಭವದ ಪ್ರಕಾರ ಇನ್ನೂ ಇದು ಮೂರು ತಿಂಗಳು ಇರುತ್ತೆ ಗಿಡ.
ಹ್ಞೂ, ಮೂರು ತಿಂಗಳು.
ಆಲ್ರೆಡಿ ಎರಡು ತಿಂಗಳಾಗಿದೆ.
ಹಾಂ,
ಇನ್ನೂ ಮೂರು ತಿಂಗಳು ಇದಕ್ಕೆ ಇದೇ ರೀತಿ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ.
ಇನ್ನೂ ಮೂರು ತಿಂಗಳು ಇರುತ್ತೆ ಅಂತ ನಾನು ಅನ್ಕೊತಾ ಇದ್ದೀನಿ.
ಕಾಯಿ ನಾಟಿ ಮಾಡಿ ಎಷ್ಟು ದಿನಕ್ಕೆ ನಾವು ಕೊಯ್ಲು ಎಕ್ಸ್ಪೆಕ್ಟ್ ಮಾಡ್ಬೋದು?
ನಾವು ಎರಡು ತಿಂಗಳು ಹತ್ತು ದಿವ್ಸಕ್ಕೆ ಕಾಯಿ ಬಂತು ನಮಗೆ.
ಎರಡು ತಿಂಗಳು ಹತ್ತು ದಿನಕ್ಕೆ.
ಹಾಂ, ಬಂತು.
ಅದಾದಮೇಲೆ ಈಗ ಒಂದು ಎರಡು ತಿಂಗಳಿಂದ ಕಾಯಿ ಹಾರ್ವೆಸ್ಟ್ ಮಾಡಿದ್ದೀರಾ.
ಕಂಟಿನ್ಯೂಸ್ ಕೊಡ್ತಾಯಿದ್ದೀವಿ, ಕಂಟಿನ್ಯೂಸ್ ಕೊಡ್ತಾಯಿದ್ದೀವಿ. ಹಾಂ
ಈಗ ಪ್ರೆಸೆಂಟ್ ಪ್ರೈಸಸ್ಸು ನಾನು ಕೇಳ್ಪಟ್ಟೆ ಸ್ವಲ್ಪ ಡೌನ್ ಇದೆ ಅಂತ ಹೇಳಿದ್ರು.
ಸರ್, ಮಾರ್ಕೆಟಲ್ಲಿ ಹದಿನೈದು ಹದಿನೈದರಿಂದ ಇಪ್ಪತ್ತಿದೆ.
ಹ್ಞೂ,
ನಮ್ಮ ಕಾಯಿ ಇಪ್ಪತ್ತೈದು ರೂಪಾಯಿ ಕೊಡ್ತಾರೆ. ಚೆನ್ನೈಯಲ್ಲಿ ಮೂವತ್ತು ರೂಪಾಯಿ ಹೋಗ್ತಾಯಿದೆ.
ಇದು ನಿಮ್ಮ ಕ್ವಾಲಿಟಿ ಚೆನ್ನಾಗಿರೋದಕ್ಕೆ ನಿಮಗೆ ನೀಟಾಗಿ ಪ್ರೈಸ್ ಬಂದು ಇನ್ನೂ ಒಂದು ಐದು ಹಾಂ ಹಾಂ ಐದು ರೂಪಾಯಿ ಹತ್ತು ರೂಪಾಯಿ ಎಕ್ಸ್ಟ್ರಾ ಎಕ್ಸ್ಟ್ರಾ ಸಿಗ್ತಾ ಇದೆ.
ಹಾಂ, ಹೌದು. ಹಾಂ, ಮೇನ್ ಗಟ್ಟಿ ಇದೆ. ಈ ಮುಳ್ಳಿದೆಯಲ್ಲ, ಇದು ತುಂಬ ಗಟ್ಟಿ ಬರುತ್ತೆ. ಐದು ರೂಪಾಯಿ ಐದು ರೂಪಾಯಿ ಜಾಸ್ತಿ ಕೊಡ್ತಾಯಿದ್ದಾರೆ ಕಂಪ್ನಿಯಿಂದ ನಮಗೆ.
ಓಕೆ, ಇದೊಂದು ಒಳ್ಳೇದೇ ಅಲ್ವಾ?
ಹಾಂ, ಹೌದು.
ಪ್ರೈಸು ಎಲ್ಲದಕ್ಕಿಂತ ಐದು ರೂಪಾಯಿ ಜಾಸ್ತಿ ಇದೆ.
ಅದಕ್ಕೆ ನಾನು ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ರೈತರು ಬೇರೆ ಜಾತಿ ಎಲ್ಲ ಬೆಳೆದು ನಾವು ಬೆಳೆದಿದ್ದೀವಿ ಹೋದ ವರ್ಷ ಎಲ್ಲನೂ.
ಹ್ಞೂ ಹ್ಞೂ
ಇದು ತುಂಬ ಚೆನ್ನಾಗಿದೆ. ಈ ಕಂಪ್ನಿ ಕಡೆಯಿಂದ ನಮಗೇನು ಸಪೋರ್ಟ್ ಏನು ಕೊಡಲ್ಲ ಅವರು.
ಹ್ಞೂ
ನಾವು ರೈತರು ಸಪೋರ್ಟ್ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗೈತೆ, ಬೆಳಿಬೋದು ಬೆಳಿಬೋದು.
ಬೆಳಿಬೋದು ಖಂಡಿತ.
ಬೇರೆ ಬೇರೆ ಕಾಯಿ ಬೇರೆ ಜಾತಿ ಬಂದು ಒಂದು ಎಕರೆಗೆ ಲಾಸ್ಟ್ವರೆಗೂ ಒಂದು ಹದಿನೈದು ಟನ್ ಸಿಕ್ಕಿದ್ರೆ ಇದು ಇಪ್ಪತ್ತೈದು ಟನ್ ಸಿಗ್ತದೆ ಒಲ್ಲವು.
ವಲ್ಲವ್. ಹ್ಞೂ ಹಾಂ, ವಲ್ಲವ್ ಸಿಂಜೆಂಟಾ ವಲ್ಲವ್ ಅನ್ನೋದು ಎಷ್ಟು ಬರುತ್ತೆ?
ಆಮೇಲೆ ಇಪ್ಪತ್ತೈದು ಟನ್ನಿಂದ ನಮಗೇಂದರೆ ರೋಗಕ್ಕೆ ಬೇರೆ ಜೊತೆಗೆ ತುಂಬ ಖರ್ಚು ಮಾಡೋದು, ಇದು ಖರ್ಚು ಮಾಡೋಂಗಿಲ್ಲ.
ಹಾಂ, ಓಕೆ.
ನಾನು ನೀವು ಫಸ್ಟೇ ಹೇಳಿದ್ದೆ ಐದನೇ ಬೆಡ್ಡು ಅಂತ.
ಹ್ಞೂ, ಓಕೆ.
ಫಸ್ಟ್ ಬೆಡ್ ಆಗಿದ್ರೆ ಇನ್ಯಾವ ರೀತಿ ಇರ್ಬೋದು?
ಫಸ್ಟ್ ಬೆಡ್ ಆಗಿದ್ರೆ ಇದೆಲ್ಲ ಇನ್ನ ಪೊದೆ ಥರ ಆಗೋಗಿರೋದು.
ಹಾಂ ಹಾಂ, ಹೌದು. ಹಾಂ, ಅದಕ್ಕೆ
ಸೊ ಐದನೇ ಐದನೇ ಬೆಳೆಗೆ ಇಷ್ಟು ಈ ಲೆವೆಲ್ಗಿದೆ ಅಂತ ಹೇಳಿದ್ರೆ ನಾವು ಗಮನಿಸ್ಬೋದು ಸ್ನೇಹಿತರೆ.
ಹ್ಞೂ ಹ್ಞೂ
ಮತ್ತೆ ಸರ್ ಗೊಬ್ಬರ ಆಯಿತು, ಔಷಧಿ ಆಯಿತು. ಇನ್ನು ಸ್ಟ್ರಕ್ಚರ್ ಬಗ್ಗೆ ಹೇಳೋದಾದ್ರೆ ಇದು ಗಿಡಗಳ ಅಂತರ, ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಇದೆ?
ಗಿಡ ಅಂತ ನಾವು ಸರ್ ನಾವು ಮೂರಡಿ ಮೂರಡಿಗೆ ಹತ್ತಡಿಗೆ ಹಾಕಿದ್ದೀವಿ.
ಹಾಂ, ಮೂರಡಿಗೆ ಹತ್ತಡಿ, ಗಿಡದಿಂದ ಗಿಡಕ್ಕೆ ಮೂರು ಅಡಿ.
ಹಾಂ, ಗಿಡದೇ ಮೂರಡಿ ಡಿಫ್ರೆಂಟ್ ಬಂದು ಲಂತ್ ಬಂದು ಹತ್ತಡಿ ಇದೆ.
ಹಾಂ, ಹ್ಞೂ. ಸೊ ಇದು ಓಕೆ. ಇದು ಮತ್ತೆ ಸ್ಟ್ರಕ್ಚರ್ಗೆ ಸರ್ ಇದು ಮೇಲೆ ಎಲ್ಲ ಯಾವ ರೀತಿ ಮಾಡ್ಕೊಂಡ್ರಿ? ಮೇಲೆ ಟೈನ್ ಹಾಕಿದ್ದೀರಾ, ವೈರ್ ಹಾಕಿದ್ದೀರಾ?
ತಂಗೂಸ್ ಪೂರ್ತಿ ತಂಗೂಸ್ ಹಾಕಿದ್ದೀವಿ ಸರ್.
ಫುಲ್ಲು ತಂಗು ಪ್ಲಾಸ್ಟಿಕ್ ವೈರ್ ಹಾಕಿದ್ದೀರಾ?
ಹಾಂ, ಪ್ಲಾಸ್ಟಿಕ್ ವೈರ್ ಹಾಕಿದ್ದೀವಿ.
ಹಾಂ, ಇದು ಐದನೇ ಬೆಳೆಗೆ ಒಂದು ಒಂದೇ ಸ್ಟ್ರಕ್ಚರಲ್ಲಿ ಐದು ಬೆಳೆ ಮಾಡಿದ್ದಾರೆ ಸ್ನೇಹಿತರೆ.
ತುಂಬ ಖರ್ಚು ಕಡಿಮೆ.
ಸೊ ಕಾಸ್ಟ್ನ ಯಾವ ರೀತಿ ರೆಡ್ಯೂಸ್ ಮಾಡಬೇಕು ಅಂತ ಹೇಳಿದ್ರೆ, ಸೊ ಇವ್ರನ್ನ ನೋಡಿ ತಿಳ್ಕೊಬೋದು. ಇಲ್ಲಿ ಪ್ಲಾಸ್ಟಿಕ್ ವೈರ್ ಕಾಣಿಸ್ತಿದೆಯಲ್ವಾ? ಸೊ ನೀಟಾಗಿ ನಾವು ಪರ್ಮನೆಂಟ್ ಸ್ಟ್ರಕ್ಚರ್ ಅಂತ ಯೋಚನೆ ಮಾಡ್ತೀರಿ, ಈ ಕಲ್ಲಿನ ಚಪ್ರ ಎಲ್ಲ ಹಾಕಿ ಮಾಡ್ತೀರಿ. ಬಟ್ ಏನಪ್ಪ ಅಂತ ಹೇಳಿದ್ರೆ ಇವ್ರು ನೋಡ್ತಿರ್ಬೋದು, ಈ ಕಡ್ಡಿಗಳಲ್ಲೇ ಒಂದು ಸ್ಟ್ರಕ್ಚರ್ ಮಾಡಿಕೊಂಡು ಇದರಲ್ಲಿ ಸತತವಾಗಿ ಕಂಟಿನ್ಯೂಸ್ ಆಗಿ ಐದು ಬೆಳೆ ಮಾಡಿ ಐದನೇ ಬೆಳೆಯಲ್ಲಿ ಯಶಸ್ವಿಯಾಗಿ ಕ್ರಾಪ್ನ ಕಟಿಂಗ್ ಮಾಡ್ತಾ ಇದ್ದಾರೆ. ಸೊ ಕಾಸ್ಟು ಎಲ್ಲಿ ರೆಡ್ಯೂಸ್ ಮಾಡಬೇಕು ಅಂದಾಗ ನೋಡಿ, ಈ ಥರ ಪ್ಲಾನಿಂಗ್ ಮಾಡಿದಾಗ ನಿಮಗೆ ಕಾಸ್ಟ್ ಅನ್ನೋದು ಏನು ರೆಡ್ಯೂಸ್ ಆಗುತ್ತೆ. ಯಾಕಪ್ಪ ಅಂತ ಹೇಳಿದ್ರೆ ನಾವು ಪ್ರತಿ ಬೆಳೆಗೂ ಉಳುಮೆ ಮಾಡೋದು, ತೆಗಿಯೋದು, ಮತ್ತೆ ಕಡ್ಡಿ ಸ್ಟ್ರಕ್ಚರ್ ಮಾಡೋದು, ಇದೆಲ್ಲ ತೊಂದರೆಗಳಿರಲ್ಲ. ಒಂದು ಸರ್ತಿ ನೀಟಾಗಿ ಗೊಬ್ಬರ ಕೊಟ್ಟು, ದನದ ಗೊಬ್ಬರ ಕೊಟ್ಟು ಉಳುಮೆ ಮಾಡಿ ಅದಾದ ನಂತರ ಬೆಳೆಗಳು ಮಾಡೋದೇ ಆದರೆ ನಿಮಗೆ ಖಂಡಿತವಾಗ್ಲೂ ನಾಲ್ಕು ಬೆಳೆ ಎಲ್ಲೂ ಏನು ತೊಂದರೆ ಇಲ್ದಿರ ತಗೊಬೋದು. ಅದಾದ ನಂತರ ಬೆಳೆಗೆ ಬೇಕಾಗಿರುವಂಥ ಗೊಬ್ಬರಗಳನ್ನ ಈ ಪೇಪರ್ನ ಈ ರೀತಿ ತೆಗೆದುಬಿಟ್ಟು ಬುಡಗಳಿಗೆ ಒಂದು ಸ್ವಲ್ಪ ಗೊಬ್ಬರ ಕೊಟ್ಟು ಮಾಡಿದ್ದೆ ಆದರೆ ಒಂದೇ ಸ್ಟ್ರಕ್ಚರಲ್ಲಿ ನಾವು ಮೂರರಿಂದ ನಾಲ್ಕು ಬೆಳೆ ಮಾಡ್ತೀರಿ. ಬಟ್ ನಮ್ಮ ಮಂಜುನಾಥ್ ಅವರು ಇನ್ನೂ ಅಡ್ವಾನ್ಸ್ ಆಗಿ ಇನ್ನೂ ಒಂದು ಬೆಳೆ ಎಕ್ಸ್ಟ್ರಾ ತೆಗೆದಿದ್ದಾರೆ. ಸೊ ಇದೊಂದು ಖುಷಿಯ ಸಂಗತಿ. ಮತ್ತು ಇದರಲ್ಲಿ ಅದೇ ಹೇಳ್ತಿದ್ದೀನಲ್ಲ, ಕಾಸ್ಟ್ ರೆಡ್ಯೂಸ್ ಮಾಡೋದು ಇದು. ಇನ್ನು ಇವ್ರು ಹೇಳೋ ಪ್ರಕಾರ ನೋಡೋದಾದರೆ ಈಗ ಇಲ್ಲಿ ಬಂದಿರೋ ಅಂಥ ಹಣ್ಣೆಲೆಗಳನ್ನ ಎಲ್ಲ ಕ್ಲೀನ್ ಮಾಡ್ತಾರಂತೆ. ಕ್ಲೀನ್ ಮಾಡಿದ ನಂತರ ಈ ಹೊಸ ಚಿಗುರಿಗೆ ಒಂದು ಔಷಧಿ ಕೊಟ್ಟು ಗೊಬ್ಬರ ಕೊಟ್ಟರೆ ಗಿಡ ಇನ್ನಷ್ಟು ಹೊಸ ಬಳ್ಳಿ ಬಂದಿದ ತಕ್ಷಣ ಹೊಸ ಕಾಯಿ ಇಳಿಯುತ್ತೆ. ಕಂಟಿನ್ಯೂಸ್ ಹಂಗೆ ಕ್ರ್ಯಾಪ್ ಹೋಗ್ತಾ ಇರುತ್ತೆ. ನೋಡ್ತಿರ್ಬೋದು, ಈ ರೀತಿ ಬರೋ ಬಳ್ಳಿಗಳನ್ನೆಲ್ಲ ಸ್ವಲ್ಪ ತೆಗೆದು ಸುತ್ಕೋತಾ ಇರಬೇಕು. ಈ ರೀತಿ ಮಾಡಿದ್ದೆ ಆದರೆ ನಿಮಗೆ ಲಾಂಗ್ ಕ್ರ್ಯಾಪ್ ಬೇಕಂತ ಹೇಳಿದ್ರೆ ಆದಷ್ಟು ಈ ಹಳೆ ಈ ಏನಿದೆ ಈ ವೇಸ್ಟೇಜು ಹಳೆ ಇದುಗಳನ್ನೆಲ್ಲ ಕ್ಲೀನ್ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇದೆಲ್ಲ ಕ್ಲೀನ್ ಮಾಡ್ತಾ ಇದ್ದರೆ ನಿಮಗೆ ಹೊಸ ಚಿಗುರು ಬರೋದು, ಕಾಯಿ ತುಂಬಾ ಚೆನ್ನಾಗಿ ಕ್ವಾಲಿಟಿ ಬರ್ತಾ ಇರ್ತದೆ, ಕಂಟಿನ್ಯೂಸ್ ಆಗಿ ಲಾಂಗ್ ಕ್ರಾಪ್ ಬರುತ್ತೆ ಅನ್ನೋದು ನನ್ನ ಕಡೆಯಿಂದನೂ ಒಂದು ಸಜೆಷನ್ನು, ನಮ್ಮ ಮಂಜುನಾಥ್ ಅವ್ರದ್ದು ಅದೇ ಸಜೆಷನ್ ಆಗಿದೆ. ಸೊ ಇದಿಷ್ಟು ಒಂದು ಹಾಗಲಕಾಯಿ ಗಿಡದ ಬಗ್ಗೆ ಒಂದು ಸಂಪೂರ್ಣವಾದ ಮಾಹಿತಿ ಕೊಟ್ಟಿದ್ದಾರೆ ಅನ್ಕೊತೀನಿ. ಇನ್ನೇನಾದರೂ ಮಾಹಿತಿ ನಿಮಗೆ ಬೇಕಾಗಿದ್ದಲ್ಲಿ, ಅಕಸ್ಮಾತ್ ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ಅವ್ರ ನಂಬರು ಸ್ಟಾರ್ಟಿಂಗಲ್ಲೇ ಕೊಟ್ಟಿದ್ದಾರೆ, ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕ್ತೀನಿ. ನೀವು ಬೇಕಾಗಿದ್ದರೆ ಕಾಲ್ ಮಾಡಿ ಅವ್ರ ಹತ್ರ ಮಾಹಿತಿ ತಗೊಬೋದು ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಹೋಪ್ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊತೀನಿ. ಇಷ್ಟ ಆಗಿದ್ರೆ ಗೊತ್ತಲ್ವಾ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋಷ್ಟು ಆದಷ್ಟು ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು. ಶುಭ ದಿನ. Take care. Bye bye from Raviraj.